ಎಲ್ರಿಗೂ ನಮಸ್ತೆ. ನಾನಿಲ್ಲಿ ಎಗ್ ಕರಿ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟು ಮತ್ತು ಚಪಾತಿ, ರೊಟ್ಟಿ, ದೋಸೆ ಎಲ್ಲದಕ್ಕೂ ಸರಿ ಒಂದಂಥ ಒಂದು ಎಗ್ ಕರಿ ಮಾಡೋಣ. ಇವಾಗ 4 ಮೊಟ್ಟೆ ಇದೆ, ಸ್ವಲ್ಪ ಮೇಲೇ ಸಿಡ್ಕೊಳ್ಳೋಣ, ಮೇಲೆ ತುಂಬ ಒಳಗೆ ಬೇಡ, ಸ್ವಲ್ಪ ಉಪ್ಪು ಖಾರ ಹಿಡಿಯೋ ಥರ. ಇದಕ್ಕೆ ಒಂದು 1/4 ಸ್ಪೂನು ಖಾರದ ಪುಡಿ, ಸ್ವಲ್ಪ ಅರಿಶಿನ ಪುಡಿ, ಮತ್ತು ಇಲ್ಲಿ ಸ್ವಲ್ಪ ಅರಿಶಿನ ಹಾಕಿದ್ದೀನಿ. ಸ್ವಲ್ಪ ಒಂದೆರಡು ಚಿಟಿಕೆ ಉಪ್ಪು ಹಾಕ್ಬಿಡೋಣ. ಉಪ್ಪು ಹಾಕ್ಬಿಟ್ಟು ಮೊಟ್ಟೆನ ಹಾಕೋಣ. ಮೊಟ್ಟೆ ಸ್ವಲ್ಪ ಸೀಳಿದ್ದೀನಿ, ತುಂಬ ಒಳಗೆ ಸೀಳಿಲ್ಲ. ಒಳಗೆ ಸೀಳಿದ್ರೆ ಬಿಚ್ಕೊಂಡ್ಬಿಡ್ತವೆ. ಹಾಗಾಗಿ ಇವನ್ನ ಸ್ವಲ್ಪ ಫ್ರೈ ಮಾಡೋಣ. ಒಂದು ನಿಮಿಷ, ಒಂದೂವರೆ ನಿಮಿಷ ಫ್ರೈ ಮಾಡೋಣ ಸ್ವಲ್ಪ. ಇವಾಗ ಫ್ರೈ ಆಗಿದ್ವಿ, ತೆಕ್ಕೊಂಬಿಡೋಣ. ಅದೇ ಬಾಣಲೆಗೆ ಈರುಳ್ಳಿ ಹಾಕ್ಕೊಂಡು ಒಂದೆರಡು ದೊಡ್ಡದೊಂದು ಈರುಳ್ಳಿ ಹಾಕಿದ್ದೀನಿ ನಾನು. ಮತ್ತು ಇಲ್ಲಿ ಒಗ್ಗರಣೆಗೆ ಒಂದು ಎತ್ತಿಟ್ಟಿದ್ದೀನಿ, ಸಣ್ಣ ಕಟ್ ಮಾಡಿ, ಇದು ಉದ್ದ ಕಟ್ ಮಾಡಿದ್ದೀನಿ. ಒಂದು ಖಾರಕ್ಕೆ ತಕ್ಕಂಗೆ ಒಂದು 4-5 ಹಸಿಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೊಂಬಿಡೋಣ ಇದನ್ನು. ಈರುಳ್ಳಿ ಫ್ರೈ ಆಗಿದೆ. ಒಂದು 8ರಿಂದ 10 ಗೋಡಂಬಿ ಹಾಕ್ಕೊಂಬಿಡೋಣ. ಹಾಕ್ಕೊಂಡು ಇದನ್ನು ಸ್ವಲ್ಪ ಫ್ರೈ ಮಾಡೋಣ. ಒಂದು ಪೀಸ್ ಚಕ್ಕೆ, 3 ಲವಂಗ, 2 ಏಲಕ್ಕಿ ಹಾಕಿದ್ದೀನಿ. ಇದು ಸ್ವಲ್ಪ ನಮಗೆ ಫ್ರೈ ಆಗಿ ಸಾಕು. ಗ್ಯಾಸ್ ಆಫ್ ಮಾಡ್ಬೋದು. ಈ ಲೆವೆಲಿ ಫ್ರೈ ಆದರೆ ಸಾಕು. ಇವಾಗ ಇದನ್ನು ಜಾರಿಗೆ ಹಾಕ್ಕೊಂಬಿಡೋಣ. ಸ್ವಲ್ಪ ಒಣ ಕೊಬ್ಬರಿ ತುರಿ ಹಾಕ್ಕೊಂತ ಇದ್ದೀನಿ, ತುಂಬ ಟೇಸ್ಟ್ ಆಗುತ್ತೆ. 2ರಿಂದ 3 ಸ್ಪೂನ್ ಹಾಕಿದ್ದೀನಿ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಬಿಡೋಣ. ಪೇಸ್ಟ್ ಇಲ್ಲ ಅಂದರೆ ನಾವು ಫ್ರೈ ಮಾಡ್ಬೇಕಾದ್ರೆ ಆ ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಬೋದು. ಇವಾಗ ಸ್ವಲ್ಪ ಕೊತ್ತಂಬರಿ ನೀರು ಸೇರಿಸಿ ನುಣ್ಣು ರುಬ್ಕೊಂಬಿಡೋಣ. ಇಷ್ಟು ನುಣ್ಣಗೆ ರುಬ್ಬಿದ್ದೀನಿ. ಇವಾಗ ಬಾಣಲೆಗೆ ಸ್ವಲ್ಪ ಎಣ್ಣೆ ಸೇರಿಸೋಣ. ರುಬ್ಬಕ್ಕೊಂದು ಹಾಕಿದ್ದೀನಿ, ಒಗ್ಗರಣೆಗೊಂದು ಸಣ್ಣ ಕಟ್ ಮಾಡಿರೋದು ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡೋಣ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ನಾವಿವಾಗ ರುಬ್ಬಿರೋದು ಮಸಾಲೆ ಹಾಕ್ಕೊಂಬಿಡೋಣ. ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯೋಕ್ಕೆ ಬಿಡೋಣ. ಕುದೀತಾ ಇದೆ. ಇವಾಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಡೋಣ. ಹಾಕ್ಬಿಟ್ಟು ಒಂದು ಸ್ಪೂನು ಕೊತ್ತಂಬರಿ ಪುಡಿ ಹಾಕೋಣ. ಉಪ್ಪಿಷ್ಟು ಹಾಕಿದ್ದೀನಿ, ಬೇಕಂದರೆ ನೋಡಿ ಹಾಕ್ಕೊಳಕ್ಕೆ ಬರುತ್ತೆ. ಸ್ವಲ್ಪ ಕಾಳು ಮೆಣಸು ಪುಡಿ ಸೇರಿಸೋಣ. ಕಾಳು ಮೆಣಸು ಪುಡಿ ಒಂದು 1/4 ಸ್ಪೂನ್ಗಿಂತ ಜಾಸ್ತಿ ಇದೆ. ಹಾಕ್ಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. 1/4 ಸ್ಪೂನ್ಗಿಂತ ಜಾಸ್ತಿ ಸ್ವಲ್ಪ ಜೀರಿಗೆ ಪುಡಿನೂ ಹಾಕಿದ್ದೀನಿ. ಒಗ್ಗರಣೆಗೂ ಸ್ವಲ್ಪ ಜೀರಿಗೆ ಬೇಕಂದರೆ ಹಾಕ್ಕೋಬೋದು. ಇದು ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಕುದೀಲಿ. ಚೆನ್ನಾಗಿ 3ರಿಂದ 4 ನಿಮಿಷ ಮಸಾಲೆ ಚೆನ್ನಾಗಿ ಕುದ್ದಿದೆ. ಈ ಟೈಮಲ್ಲಿ ಸ್ವಲ್ಪ ಮೊಸರು ಸೇರಿಸ್ಬಿಡೋಣ.
ನೀವು ಮೊಸರಿಲ್ಲ ಅಂದರೆ ಒಂದು ಟೊಮೊಟೊನೂ ಹಾಕ್ಕೋಬೋದು. ಮೊಸರು ಹಾಕ್ಯಂದ್ರೆ ತುಂಬಾ ಟೇಸ್ಟ್, ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಇದು 1ರಿಂದ 2 ನಿಮಿಷ ಸ್ವಲ್ಪ ನಿಧಾನ ಉರಿನಲ್ಲಿ ಫ್ರೈ ಮಾಡೋಣ. ಇಲ್ಲಿ ಒಂದು ಅರ್ಧ ಟೊಮೊಟೊನೂ ಹಾಕ್ತಾಯಿದ್ದೀನಿ. ಮೊಸರು ತುಂಬ ಸ್ವೀಟ್ ಇರೋದ್ರಿಂದ ಒಂದು ಅರ್ಧ ಟೊಮೊಟೊ ಹಾಕಿದ್ದೀನಿ. ಇನ್ನೊಂದು 2 ನಿಮಿಷ ಕುದೀಲಿ. ಚೆನ್ನಾಗಿ ಕುದ್ದಿದೆ, ಮಸಾಲೆ ಎಲ್ಲ ಚೆನ್ನಾಗಿ ಕುದ್ದು ಬೆಂದಿದೆ. ನಾವು ಈ ಟೈಮಲ್ಲಿ ಜಾರ್ ತೊಳೆದಿರೋ ನೀರು ಮತ್ತು ನಮಗೆ ಯಾವ ಒಂದು ಇದಕ್ಕೆ ಉಪ್ಪು ಖಾರ ಎಲ್ಲ ತುಂಬ ಕರೆಕ್ಟಾಗಿ ನೋಡ್ಕೊಂಬಿಟ್ಟು ನೀರು ಸೇರಿಸೋಣ. ಖಾರ ಪುಡಿ ಬೇಕಂದರೆ ಇನ್ನೂ ಸ್ವಲ್ಪ ಹಾಕ್ಕೋಬೋದು. ನಾನಿಲ್ಲಿ ಮೊಸರು ಒಂದು ಅರ್ಧ ಟೊಮೊಟೊ ಹಾಕಿದ್ದೀನಿ, ಕರೆಕ್ಟ್ ಆಗುತ್ತೆ. ಸ್ವಲ್ಪ ಕುದೀಲಿ ಚೆನ್ನಾಗಿ. 2ರಿಂದ 3 ನಿಮಿಷ ಚೆನ್ನಾಗಿ ಕುದ್ದಿದೆ. ನಾನು ಎಣ್ಣೆ ಮೀಡಿಯಮ್ಮಾಗಿ ಹಾಕಿದ್ದೀನಿ. ಇನ್ನೂ ಬೇಕಂದರೆ ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೋದು, ಅದಕ್ಕಿಂತ ಕಮ್ಮಿ ಬೇಕಂದರೆ ಕಮ್ಮಿನೂ ಹಾಕ್ಕೋಬೋದು. ಇವಾಗ ಫ್ರೈ ಮಾಡಿರೋ ಮೊಟ್ಟೆನ ಹಾಕ್ಬಿಡೋಣ. ಹಾಕ್ಬಿಟ್ಟು 2 ನಿಮಿಷ ನಿಧಾನ ಉರಿನಲ್ಲಿ ಕುದ್ರೆ ಸಾಕಾಗುತ್ತೆ. ಮುಚ್ಚಳ ಮುಚ್ಚಿ ಸಣ್ಣ ಉರಿನಲ್ಲಿ ಕುದಿಯಕ್ಕೆ ಬಿಟ್ಬಿಡೋಣ, ಸಾಕು. ಇವಾಗ ಒಂದು 2ರಿಂದ 3 ನಿಮಿಷ ನಿಧಾನ ಉರಿನಲ್ಲಿ ಕುದ್ದಿದೆ, ಸಾಕು. ಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕ್ಬಿಡೋಣ. ಹಾಕ್ಬಿಟ್ಟು ಕಸ್ತೂರಿ ಮೇಥಿ ಇದ್ರೂ ಹಾಕಿಬೋದು. ಇವಾಗ ಕಂಪ್ಲೀಟಾಗಿ ರೆಡಿಯಾಗಿದೆ. ಗ್ಯಾಸ್ ಆಫ್ ಮಾಡಿಬಿಡೋಣ. ಇವಾಗ ಇಳಿಸ್ಬಿಟ್ಟು ಒಂದೆರಡು ನಿಮಿಷ ಆಗಿದೆ. ತುಂಬ ಬಿಸಿದು ಊಟ ಮಾಡೋಕ್ಕಾಗಲ್ಲ. ಇವಾಗ ಅನ್ನದ ಜೊತೆಗೆ ಸರ್ವ್ ಮಾಡ್ಕೊಳ್ಳೋಣ. ತುಂಬ ಅನ್ನಕ್ಕಂತೂ ತುಂಬ ಅನ್ನ, ಚಪಾತಿ, ರೊಟ್ಟಿ ಎಲ್ಲದಕ್ಕೂ, ಮುದ್ದೆಗೂ ಊಟ ಮಾಡ್ಬೋದು. ತುಂಬ ಅದ್ಭುತ ಟೇಸ್ಟು ಇದು. ಮತ್ತು ಸುಲಭ ಮಾಡ್ಕೊಳೋ ಅಂಥದ್ದು. ಮೊಸರನ್ನು ಹಾಕಿರೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು. ಮೊಟ್ಟೆ ಹೀಟನ್ನು ಮೊಸರಲ್ಲಿ ಇದಾಗಿ ಬ್ಯಾಲೆನ್ಸ್ ಮಾಡುತ್ತೆ. ಹಿಂಗೆ ಈ ವಿಡಿಯೋ ತುಂಬ ಸುಲಭವಾಗಿ ಮಾಡ್ಕೋಬೋದು ಇದನ್ನು 10 ನಿಮಿಷದಲ್ಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.